ಅದಾದ್ಮೇಲೆ ಆಕ್ಷನ್. ಈ ಸಿನಿಮಾದಲ್ಲಿ ಏನ್ ಸ್ಪೆಷಲ್ ಅಂತ ಹೇಳಿದ್ರೆ, ಮೇಜರ್ ಇದು ಆಕ್ಷನ್ ಪ್ಯಾಕ್ಡ್ ಸಿನಿಮಾ. ಒಂದು ಒಂಬತ್ತು ಸೀಕ್ವೆನ್ಸ್ ಇದೆ ಈ ಸಿನಿಮಾದಲ್ಲಿ. ಅದರಲ್ಲಿ ನನ್ನ ಸಿನಿಮಾದಲ್ಲಿ ತುಂಬಾ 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 ಸ್ಟ್ರೆಂತ್ ಅಂತಂದ್ರೆ ಆಕ್ಷನ್ ಅಲ್ಲಿ ರವಿವರ್ಮ ಮಾಸ್ಟರು. ರವಿವರ್ಮ ಮಾಸ್ಟರ್ ಬಗ್ಗೆ ಏನ್ ಹೇಳ್ಬೇಕು ಅಂತಂದ್ರೆ, ಅವ್ರು ಹೇಳಿದ್ರು ತಂಗಿಗಾಗಿ ಆ ತಂಗಿಗಾಗಿ ಸಿನಿಮಾ ಅಂತಂತ ಅಂದ್ಬಿಟ್ಟು. ಆ ತಂಗಿಗಾಗಿ ಸಿನಿಮಾದಲ್ಲೇ ಫಸ್ಟ್ ಒಂದು ಸಾಂಗ್ ಬರ್ದಾಗ ಮಾಸ್ಟರ್ಗೆ, ಮಾಸ್ಟರ್ ಏನೋ ಒಂದು ಚಾನ್ಸ್ ಸಿಕ್ಕಿದೆ, ಬರ್ದಿದ್ದೀನಿ ನೋಡಿ ಮಾಸ್ಟರ್, ಇದು ಚೆನ್ನಾಗಿದೆಯಾ ಅಂತ ಫಸ್ಟ್ ತಗೊಂಡೋಗಿ ತೋರಿಸಿದ್ದೆ ಅವ್ರಿಗೆ.
ಮಾಸ್ಟರ್ಗೆ.
ಬಟ್ ಆ ಸಾಂಗ್ ಚೆನ್ನಾಗಾಯ್ತು. ಅಲ್ಲಿಂದ ನಾನು ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿದ್ದಿಂದನೂ ನನಗೆ ಸಪೋರ್ಟ್ ಮಾಡಿರುವಂತ ವ್ಯಕ್ತಿ. ಅಂದ್ರೆ ಪ್ರತಿಯೊಂದು ಹಂತದಲ್ಲೂ ಅವಾಗ ನಮ್ಗೆ ಫೈನಾನ್ಷಿಯಲಿ ಆಗ್ಬೋದು, ಇಲ್ಲ ಅಂತಂದ್ರೆ ಏನೋ ಒಂದು ಮೋಟಿವೇಶನ್ಗಾದ್ರೂ ಎಲ್ಲಾ ಹಂತದಲ್ಲೂ ನನ್ನ ಜೊತೆಗೆ ನಿಂತಂತವ್ರು. ನನ್ನ ಎಲ್ಲಾ ಸಿನಿಮಾದಲ್ಲೂ ಸಿಂಗಲ್ ಕಾರ್ಡ್ ಇದ್ದಿದ್ದು ರವಿವರ್ಮ ಮಾಸ್ಟರ್ ಆಕ್ಷನ್. ಇದರಲ್ಲಿ ಇನ್ನೊಬ್ರು ಎಂಟ್ರಿ ಆಗಿದ್ದಾರೆ, ರಾಮ್ ಲಕ್ಷ್ಮಣ್ ಮಾಸ್ಟರು. ಮತ್ತೆ ಇನ್ನೊಂದು ಎರಡು ಸಣ್ಣ ಸಣ್ಣ ಸೀಕ್ವೆನ್ಸು ಗಣೇಶ್ ಮತ್ತೆ ಮಾಸ್ ಮಾಧವ್ ಅವ್ರು ಮಾಡಿದ್ದಾರೆ. ಮಾಸ್ಟರ್, ನಿಮ್ಮ ಈ ಸಿನಿಮಾದಲ್ಲಿ ನೀವು ನನಗೆ ಕೊಟ್ಟಂತ ಸಾಥ್ನ ನಾನು ಯಾವತ್ತಿಗೂ ಮರೆಯಲ್ಲ. ಯಾಕೆಂತಂದ್ರೆ ಕ್ಲೈಮ್ಯಾಕ್ಸ್ ಅಲ್ಲಿ ಅವರು ಕ್ಲೈಮ್ಯಾಕ್ಸ್ ಮತ್ತೆ ಆ ಬಾಂಬೆಯಲ್ಲಿ ಆಕ್ಸಿಡೆಂಟ್ ಆಯ್ತಲ್ಲ, ಆ ಸೀಕ್ವೆನ್ಸ್ ಅಲ್ಲಿ ಅವ್ರು ತಗೊಂಡಂತ ರಿಸ್ಕ್ ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಮಾಸ್ಟರ್. ನನಗೆ ಯಾರು ತೆಗೆದುಕೊಡ್ತಿದ್ರೋ ಗೊತ್ತಿಲ್ಲ, ನೀವು ನನಗೆ ಅಷ್ಟು ಅದ್ಭುತವಾಗಿ ತೆಗೆದುಕೊಟ್ಟಿದ್ದೀರಾ. ಆ ಅದ್ಭುತಕ್ಕೆ ತುಂಬಾ ಸಪೋರ್ಟ್ ಮಾಡಿದ್ದು ನನ್ನ ಹೀರೋ. ಯಾಕೆಂತಂದ್ರೆ ಏನೇ ತೆಗಿಬೇಕು ಅಂತಂದ್ರು ಇದರಲ್ಲಿ ಮೇಜರ್ ರೋಲ್ ಇರುವಂತದ್ದೇ ಅವ್ರದ್ದಾಗಿರೋದ್ರಿಂದ ಏನೇ ಒಂದು ರಿಪೀಟ್ ಶಾಟ್ ತೆಗಿಬೋದು, ತಿರ್ಗಾ ರೀಟೇಕ್ಗಳಾಗ್ಬೋದು. ಅಂತ ಟೈಮಲ್ಲಿ ಮಾಸ್ಟ್ರು ಮತ್ತೆ ಅವರ ಒಂದು ಕೆಮಿಸ್ಟ್ರಿ ಚೆನ್ನಾಗಿರ್ಬೇಕಾಗುತ್ತೆ. ಬಟ್ ನನಗೇನೋ ಬೇಕು ಅಂತಂದಾಗ ಅವ್ರು ಹೇಳುವಂಥದ್ದು, ಆ ನನಗೇನೋ ಬೇಕು ಅಂತಂದಾಗ ನಾವಿಬ್ರು ಡಿಸ್ಕಸ್ ಮಾಡುವಂಥದ್ದು, ಇದರಲ್ಲೆಲ್ಲ ಮಾಸ್ಟರ್ ಹ್ಯಾಟ್ಸ್ ಆಫ್ ಮಾಸ್ಟರ್. ಮತ್ತೆ ರಾಮ್ ಲಕ್ಷ್ಮಣ್ ಮಾಸ್ಟರ್ ಇವ್ರದ್ದು ಅಷ್ಟೇ, ಒಂದು ಓಪನಿಂಗ್ ಇಂಟ್ರಡಕ್ಷನ್ ಒಂದು ಫೈಟ್ ಮಾಡಿದ್ದಾರೆ ರಾಮ್ ಲಕ್ಷ್ಮಣ್ ಮಾಸ್ಟರು. ಅದಾದ್ಮೇಲೆ ಕ್ಲೈಮ್ಯಾಕ್ಸ್ ಅಲ್ಲಿ ಅರ್ಧ ಚೇಸ್ವರೆಗೂ ಒಂದು ನಲವತ್ತು ಟ್ರಕ್ಕು, ನಲವತ್ತು ಬೈಕು, ಒಂದು ನಲವತ್ತು ಜೀಪು, ಅದಾದ್ಮೇಲೆ ಒಂದು ಟ್ಯಾಂಕರು, ಇಷ್ಟನ್ನು ಹ್ಯಾಂಡಲ್ ಮಾಡ್ತಾ ಇದ್ದಿದ್ದು ರವಿವರ್ಮ ಮಾಸ್ಟರ್. ಯಾಕೆಂದ್ರೆ ಒಂದ್ಸತಿ ಹೋಗಿ ಹಿಂಗ್ ತಿರ್ಕೊಂಬಂದ್ರೆ ಎರಡು ಅವರ್.
ಏನ್ ಸರ್, ಜಿಮ್ ಮುಗಿಸ್ಕೊಂಬಂದ್ಮೇಲೆ ಒಂದ್ ಇಪ್ಪತ್ತು ಮೊಟ್ಟೆ ತಿನ್ನಪ್ಪ ಅನ್ನೋ ತರ ನಲ್ವತ್ತು ಟ್ರಕ್ಕು ನಲ್ವತ್ತೆಲ್ಲ. ಏನ್ ಸರ್ ನಲ್ವತ್ತೆಲ್ಲ ಇಷ್ಟು ಒಂದು ಚಿಕ್ಕ ನಂಬರ್ ತರ ಹೇಳ್ತಾ ಇದ್ದೀರಲ್ಲ ಸರ್.
ಇಲ್ಲ, ಅದು ಆ ರೀತಿ ಇದೆ ಸಿನಿಮಾ.
ಆ ರೀತಿ ಇದೆ ಸಿನಿಮಾ.
ಈ ಇಲ್ಲಿವರೆಗೂ ಏನು ಟೀಸರ್ ಮತ್ತೆ ಟ್ರೈಲರ್ ಏನ್ ನೋಡಿದೀವಲ್ಲ, ಅದಲ್ಲ ಸಿನಿಮಾ.
ಅದೇ ಅದು ಟ್ರೈಲರೇ, ಅದು ಬಾಕಿ.
ಪಿಕ್ಚರ್ ಅಭಿ ಬಾಕಿ. ಖಂಡಿತವಾಗ್ಲೂ ಆ ಲಾಸ್ಟ್ ಸೀಕ್ವೆನ್ಸ್ ಇಪ್ಪತ್ತು ನಿಮಿಷ ಇದೆಲ್ಲ ಮರೆತು ಆ ಸೀಕ್ವೆನ್ಸ್ ಹೊರಗಡೆ ಎದ್ದು ಬರ್ಬೇಕಾದ್ರೆ ಜ್ಞಾಪಕ ಇರುತ್ತೆ ಮೇಡಮ್. ಅಂದ್ರೆ ಅದಕ್ಕೆ ಆ ಫೈಟ್ ಮಾಸ್ಟರ್ಗಳು ನನ್ನ ಜೊತೆ ನನಗೆ ನಿಂತಂತ ಬೆನ್ನೆಲುಬಾಗಿ ನಿಂತಿದ್ದು.
ಸೂಪರ್.
ಇದಾದ್ಮೇಲೆ ಎಡಿಟರ್ ಪ್ರಕಾಶ್, ಒಂದು ಮೂರು ವರ್ಷ ಪ್ರತಿದಿನ ಡೇ ಅಂಡ್ ನೈಟ್ ನನ್ನ ಜೊತೆಲಿ ಕೆಲಸ ಮಾಡ್ಕೊಂಡು ಬಂದಿದ್ದಾನೆ. ಪ್ರತಿ ಅಂದ್ರೆ ನಾನು ಯಾವಾಗಲೇ ಅಂದ್ರೆ ನಾನು ಲೇಟಾಗಿ ಬಂದ್ರು, ನಾನು ಎಲ್ಲೋ ಒಬ್ಬ ನಾನು ಬರ್ತಾ ಇದ್ದೀನಿ ಒಂದು ಅರ್ಧ ಗಂಟೆ ಲೇಟ್ ಆಗುತ್ತೆ ಅಂದ್ರೂ ನೈಟು ಮಿಡ್ ನೈಟು ಪೂರ್ತಿ ನನ್ನ ಜೊತೆಗೆ ಅಷ್ಟು ದಿನ ಯಾವುದೇ ರೀತಿ ಬೇಜಾರು ಮಾಡ್ಕೊಳ್ಳದೆ ಈ ಸಿನಿಮಾನ ಎಡಿಟ್ ಮಾಡಿರುವಂತ ನಾವು ಅವನ ಜೊತೆಗೆ ಅವನ ಅಸಿಸ್ಟೆಂಟ್ಸ್ಗಳು ಒಂದು ನಾಲ್ಕೈದು ಜನ ಇದರಲ್ಲಿ ಯಾವುದು ಆನ್ಲೈನ್ ಎಡಿಟರ್ಸ್ ಕೆಲಸ ಮಾಡಿದ್ದಾರೆ, ಮತ್ತೆ ಗ್ರಾಫಿಕ್ ಇದರಲ್ಲಿ ಒಂದಷ್ಟು ಜನ ಕೆಲಸ ಮಾಡಿದ್ದಾರೆ, ಅವ್ರನ್ನೂ ನೆನಪಿಸ್ಕೋಬೇಕು ನಾವು. ಅದಾದ್ಮೇಲೆ ಕ್ಯಾಮ್ರಾ ಡಿಪಾರ್ಟ್ಮೆಂಟು, ಸತ್ಯ ಹೆಗ್ಡೆ ನನ್ನ ಕ್ಯಾಮ್ರಾಮ್ಯಾನ್, ಅಂಬಾರಿಲು ಅವರೇ ಕ್ಯಾಮ್ರಾಮ್ಯಾನ್. ಅದಾದ್ಮೇಲೆ ರಾಟೆ ಮಾಡಿದ್ರು, ಮಧ್ಯ ಅದ್ದೂರಿಗೆ ಬೇರೆಯವರಿದ್ರು, ರಾಟೆ ಮಾಡಿದ್ರು. ರಾಟೆ ಆದ್ಮೇಲೆ ಐರಾವತ ಮತ್ತೆ ಕಿಸ್ಗೆ ಬೇರೆಯವರಿದ್ರು. ತಿರ್ಗಾ ಇವಾಗ ಆ, ಯಾರು ಮತ್ತೆ ಸತ್ಯ ಹೆಗ್ಡೆ ಬಂದಿದ್ದಾರೆ. ಅವ್ರ ಜೊತೆಗೆ ಒಂದು ನಾಲ್ಕೈದು ಜನ ಕೆಲಸ ಮಾಡಿದ್ದಾರೆ. ಯಾಕೆ ಅಂತಂದ್ರೆ ಅವ್ರ ಜೊತೆಗೆ ಅಸಿಸ್ಟೆಂಟ್ಸ್ಗಳು ಅಷ್ಟೊಂದು ಬೇಕಾಗಿತ್ತು. ನಮ್ದು ಒಂದು ಇನ್ನೂರ ನಲವತ್ತು ದಿನ ಶೂಟಿಂಗ್ ಮಾಡಿದ್ರಿಂದ ಆ, ಸ್ವಾಮಿ ಕೆಲಸ ಮಾಡಿದಾನೆ, ಗಿರೀಶ್ ಕೆಲಸ ಮಾಡಿದಾನೆ, ಆ, ಸಂಕೇತ್ ಕೆಲಸ ಮಾಡಿದಾನೆ, ಇನ್ನೊಂದಿಬ್ರು ಮೂರು ಜನ ಕೆಲಸ ಮಾಡಿದ್ದಾರೆ. ನಿಜವಾಗ್ಲೂ ಅವ್ರಿಗೂ ಹ್ಯಾಟ್ಸ್ ಆಫ್ ಹೇಳ್ತೀನಿ.